ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ಕಾರ ಹಮ್ಮಿಕೊಂಡಿರುವ ಸ್ವಚ್ಚತಾ ಅಭಿಯಾನಕ್ಕೆ ಪೂರಕವಾಗಿ ಕೆನರಾ ಬ್ಯಾಂಕ್ ವತಿಯಿಂದ ಚಾಮರಾಜನಗರ ಹಾಗು ಮೈಸೂರು ಗ್ರಾಮಾಂತರ ಜಿಲ್ಲೆಯ ಶಾಲೆಗಳಲ್ಲಿ ಗಿಡ ನೆಡುವ ಹಾಗೂ ಸ್ವಚ್ಚತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕೆನರಾ ಬ್ಯಾಂಕ್ನ ಮೈಸೂರು ಗ್ರಾಮಾಂತರ ಪ್ರಾದೇಶಿಕ ವ್ಯವಸ್ಥಾಪಕರಾದ ಪಿ ಎಸ್ ಉಮೇಶ್ ರವರು ಹೇಳಿದರು. ಸ್ವಚ್ಚತಾ ಇ ಸೇವಾ ಯೋಜನೆ ಅಡಿ ಟಿ ನರಸೀಪುರ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಸ್ವಚ್ಚತಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದಕ್ಕೆ ಪೂರಕವಾಗಿ ಕೆನರಾ ಬ್ಯಾಂಕ್ ಸಹ ಚಾಮರಾಜನಗರ ಹಾಗೂ ಮೈಸೂರು ಗ್ರಾಮಾಂತರ ಜಿಲ್ಲೆಯ ಶಾಲೆಯಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಮೊದಲ ಹಂತವಾಗಿ ಗಿಡ ನೆಡುವ ಮೂಲಕ ಸ್ವಚ್ಚತಾ ಅಭಿಯಾನಕ್ಕೆ ಚಾಲನೆ ನೀಡಿದ್ದು, ಅಕ್ಟೋಬರ್ ಎರಡರವರೆಗೆ ಪ್ರತಿಯೊಂದು ಶಾಲೆಯಲ್ಲೂ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಆಮ್, ಅಕ್ಟೋಬರ್ ಅಕ್ಟೋಬರ್ ಹದಿನೇಳರಿಂದ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೆ ಸ್ವಚ್ಛತಾ ಅಭಿಯಾನ ಗೌರ್ಮೆಂಟಿಂದ ಶುರುವಾಗಿದೆ. ಸೊ ಅದ್ರ ಪರವಾಗಿ ನಮ್ಮ ಕೆನರಾ ಬ್ಯಾಂಕಿಂದ ಮೊದಲನೇ ಹಂತವಾಗಿ ಇವತ್ತು ಗಿಡ ನೆಡುವ ಮುನ್ ಮೂಲಕ ಈ ಸ್ವಚ್ಛತಾ ಅಭಿಯಾನ ಶುರು ಮಾಡಿದ್ದೀವಿ. ಇದನ್ನು ಹಂಗೆ ಪ್ರತಿಯೊಂದು ಸ್ಕೂಲಲ್ಲೂ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಇವತ್ತು ನರಸೀಪುರ ಸ್ಕೂಲಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಕಂಪ್ ಕೊನೆಯದಾಗಿ ನಾವು ಈ ಸ್ವಚ್ಛತಾ ಅಭಿಯಾನನ ನಾವು ಬೆಟ್ಟದಪುರ ಸ್ಕೂ ಪ್ರಾಥಮಿಕ ಸ್ಕೂಲಲ್ಲಿ ಗಿಡ ನೆಡೋದು ಮತ್ತು ಕ್ಲೀನಿಂಗ್ ಮೂಲಕ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಇವತ್ತು ಮೊದಲನೇ ಹಂತವಾಗಿ ಇವತ್ತು ನರಸೀಪುರ ಸ್ಕೂಲಲ್ಲಿ ಇವತ್ತು ಗಿಡ ನೆಡೋದ್ ಮೂಲಕ ಈ ಸ್ವಚ್ಛತಾ ಅಭಿಯಾನ ಶುರು ಮಾಡಿ.
ಬರೀ ನಮ್ಮ ತಾಲೂಕೊಂದೇನೆ, ಮೈಸೂರು ಜಿಲ್ಲೆ ಪೂರ್ತಿ ಇದೆ?
ನಾ ಮೈಸೂರು ಜ ಗ್ರಾಮಾಂತರ ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಎರಡೂ ಜಿಲ್ಲೆ, ಯಾಕೆ ಎರಡೂ ಜಿಲ್ಲೆ ನಮ್ಮ ಕ ಈ ನನ್ನ ಪ್ರಾದೇಶಿಕಕ್ಕೆ ಬರುತ್ತೆ.
ಎರಡು ಜಿಲ್ಲೆ.
ಸೊ ಎರಡೂ ಜಿಲ್ಲೆಯಲ್ಲೂ ಇವತ್ತು ಇವತ್ತಿಂದ ಎಲ್ಲ ಕಡೆಯಲ್ಲೂ ಶುರು ಮಾಡ್ತಾ ಇದ್ದೀವಿ. ಇವತ್ತು ನಾ R O head A G M ಆಗಿ ನಾನು ಇವತ್ತು ನರಸೀಪುರದಲ್ಲಿ ಶುರು ಮಾಡ್ತಾ ಇದ್ದೀವಿ. ನಮ್ಮ ಡಿ ಎಮ್ ದಿನೇಶ್ ಅಂತ ಹೇಳ್ಬಿಟ್ಟು ಅವ್ರು ಇವತ್ತು ಚಾಮರಾಜನಗರಕ್ಕೆ ಹೋಗಿದ್ದಾರೆ. ಅಲ್ಲಿ ಚಾಮರಾಜನಗರ ಸ್ಕೂಲಲ್ಲಿ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ.
ಟೋಟಲ್ ಎಷ್ಟು ಸಸಿಗಳು ನೆಡಬೇಕು ಅಂತ ನೀವು?
ಟೋಟಲ್ ಒಂದು ನೂರು ಸಸಿಗಳು ನಡಿಬೇಕು ನಡಬೇಕಂತ ಇಟ್ಟಿದ್ದೀವಿ.
ಅದರ ಪೋಷಣೆ ಯಾವ ರೀತಿ ಸರ್? ಶಾಲೆಗಳೇ ಮಾಡ್ತಾರೋ ಅಥವಾ ತಾವು ತಮ್ಮ ವತಿಯಿಂದ ಮಾಡಿಸ್ತಾರೆ?
ಇಲ್ಲ, ಸ್ಟಾರ್ಟಿಂಗ್ ಶಾಲೆಗಳಿಗೆ ಇದು ಮಾಡಿ.
ಶಾಲೆಗಳು ಶಾಲೆಗಳು
ಆ ಜವಾಬ್ದಾರಿ ಶಾಲೆಗಳಿಗೆ ಇದೆ.
ಉದ್ದೇಶ ಸರ್, ಉದ್ದೇಶ ಇದು.
ಸ್ವಚ್ಛತಾ ಅಭಿಯಾನ ಗೌರ್ಮೆಂಟ್ ಅನ್ ಇದು ಮಾಡ್ತಾ ಇದೆ. ಅದಕ್ಕೆ ನಾವು ಕೆನರಾ ಬ್ಯಾಂಕ್ ಕಡೆಯಿಂದ ನಾವು ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಕೈ ಜೋಡಿ ಸರ್. ಹಂಗೆ ಇರಿ ಸರ್, ಹಂಗೆ ಹಿಡ್ಕೊಳ್ಳಿ ಸರ್ ಒಂದು ಎರಡು ಸೆಕೆಂಡ್. ಸರ್, ಈ ಕಡೆ ನೋಡಿ ಸರ್. ಮುಂಜು ಹಾಂ ಮಡಗಿ ಸರ್. ನೀರು ಹಾಕಿ ಸರ್.
ಇರ್ಲಿ ಇರ್ಲಿ, ಏನಾಗಲ್ಲ ಕಣ.
ಇರಿ. ಹಾಂ, ಸಾಕು ಸರ್, ಸಾಕು ಸರ್. ಸರ್, ಒಂದು ಎರಡು ಸೆಕೆಂಡ್ ಇದು ಹಿಡ್ಕೊಳ್ಳಿ ಸರ್, ನೀರು ಹಿಡ್ಕೊಳ್ಳಿ ಸರ್. ಸರ್, ನೀರು ಹಿಡ್ಕೊಳ್ಳಿ ಸರ್. ಹಂಗೆ ಹಿಡ್ಕೊಳ್ಳಿ ಸರ್, ಹಾಕ್ಬಿಡಿ. ಎಲ್ಲ ಎಲ್ಲ ಈ ಕಡೆ ನೋಡಿ ಸರ್. ಸರ್, ಸರ್, ಈ ಕಡೆ ಬನ್ನಿ.
ಹಾಂ ಹಾಂ ಈ ಕಡೆ ನೋಡಿ ಸರ್, ಹಾಕಿ ಸರ್ ನಿಧಾನಕ್ಕೆ. ಈ ಕಡೆ ನೋಡಿ ಸರ್, ಹಂಗೆ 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 ಈ ಕಡೆ ನೋಡಿ ಸರ್, ಸರ್ ಈ ಕಡೆ ನೋಡಿ ಸರ್ ಹಂಗೆ. ಹಾಂ.